ನಮಸ್ಕಾರ ಗೆಳೆಯರೇ, ನಮ್ಮೆಲ್ಲರ ಪ್ರೀತಿಯ hallikar ಒಡೆಯರಾದ ವರ್ತೂರು ಸಂತೋಷ್ ಅವರಿಗೆ ದಿನಕ್ಕೆ ಮತ್ತು ಗಂಟೆಗೆ ಎಷ್ಟು ಮೆಸೇಜ್ಗಳು ಮತ್ತು ಕಾಲ್ಗಳು ಬರುತ್ತದೆ ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬೇರೆ ವರ್ತೂರ್ ಸಂತೋಷ ಅವರು ಹೇಳಿರುವಂತೆ ಪ್ರೀತಿ ಗಂಟೆಗೂ ಅವರಿಗೆ 7ರಿಂದ 8 ಸಾವಿರ ಮೆಸೇಜ್ಗಳು ಬರುತ್ತವೆ ಮತ್ತು ಸಾವಿರಕ್ಕೂ ಅಧಿಕ ಕಾಲ್ಗಳು ಬರುತ್ತವೆ. ಆ ಕಾರಣದಿಂದಾಗಿಯೇ ಅವರ ಫೋನ್ ಸ್ವಿಚ್ ಆಫ್ ಆಗುತ್ತಿದೆ ಮತ್ತು ಅವರು ಎಲ್ಲಾ ಕರೆಗಳಿಗೂ ಉತ್ತರ ನೀಡಲು ಆಗುತ್ತಿಲ್ಲ. ಆದರೂ ಅವರು ಅವರಿಗೆ ಆದಷ್ಟು ಕರೆಗಳಿಗೆ ಉತ್ತರ ನೀಡಿ ಅವರನ್ನು ಅಭಿನಂದಿಸಿದ್ದಾರೆ ಮತ್ತು ಅವರ ವಾಟ್ಸಪ್ ಮೆಸೇಜ್ ಬಾಕ್ಸ್ ತುಂಬಿ ಹೋಗಿದೆ. ಅವರಿಗೆ ಒಂದು ಸೆಕೆಂಡು ಕೂಡ ಬಿಡುವಿಲ್ಲದ ಹಾಗೆ ಮೆಸೇಜ್ಗಳು ಮತ್ತು ಕಾಲ್ಗಳು ಬರುತ್ತದೆ ಇದ್ದಾವೆ. ವರ್ತೂರು ಸಂತೋಷ್ ಅವರು ಈಗ ಬಹಳ ಫೇಮಸ್ ಆಗಿ ಹೋಗಿರುವ ಕಾರಣ ಜನರು ಹೆಚ್ಚು ಅಭಿಮಾನ ತೋರಿಸುತ್ತಿದ್ದಾರೆ. ಅವರು ನಿಮಿಷ ನಿಮಿಷಕ್ಕೂ ಕಾಲ್ಗಳನ್ನು ಮಾಡಿ ಅಭಿನಂದನೆ ತಿಳಿಸುತ್ತಿದ್ದಾರೆ. ಈ ಕಾರಣದಿಂದಾಗಿ ಸಂತೋಷ್ ಅವರು ಮೊಬೈಲ್ ಸ್ವಿಚ್ ಆಫ್ ಆಗುತ್ತಿದೆ. ಈ ಕಾರಣದಿಂದ ಕೆಲವು ಅಭಿಮಾನಿಗಳಿಗೆ ನಿರಾಸೆ ಉಂಟಾಗುತ್ತಿದೆ. ಕೆಲವರು ಅವರ ಮೇಲೆ ತಪ್ಪು ಅಭಿಪ್ರಾಯ ತಿಳಿದುಕೊಳ್ಳುತ್ತಿದ್ದಾರೆ. ಸಂತೋಷ ಅವರು ನಾವು ಕರೆ ಮಾಡಿದರೆ ಉತ್ತರ ನೀಡುತ್ತಿಲ್ಲ ಎಂದು ಸುಳ್ಳು ಸುಳ್ಳು ಮಾಹಿತಿ ಹಬ್ಬಿಸುತ್ತಿದ್ದಾರೆ. ಅದಕ್ಕೆ ಸರಿಯಾದ ಉತ್ತರ ಈ ವರ್ತೂರ್ ಸಂತೋಷ ಅವರ ಮೊಬೈಲ್ ಸ್ವಿಚ್ ಆಫ್ ಆದ ಕಾರಣ ಈ ವಿಷಯಗಳು ಬೆಳಕಿಗೆ ಬರುತ್ತಿದೆ. ಆದರೆ ವರ್ತೂರು ಸಂತೋಷ್ ಅವರು ಯಾವ ಕರೆಯನ್ನು ಬೇಕು ಎಂದು ಕಟ್ ಮಾಡುತ್ತಿಲ್ಲ. ಅದು ಸ್ವಿಚ್ ಆಫ್ ಆದ ಕಾರಣ ಅದಾಗೆ ಕಟ್ಟಾಗುತ್ತಿದೆ ಮತ್ತು ಮೊಬೈಲ್ ಒಂದು ನಿಮಿಷದಲ್ಲೇ ಫುಲ್ ಚಾರ್ಜ್ ಆಗಿದ್ದರೂ ಕೂಡ ಬ್ಯಾಟರಿ ಡೌನ್ ಆಗಿ ಹೋಗುತ್ತಿದೆ. ಈ ಕಾರಣದಿಂದ ಮೊಬೈಲ್ ಬ್ಯಾಟರಿ ಕೂಡ ಹಾಳಾಗಿ ಹೋಗುತ್ತಿದೆ. ಹೆಚ್ಚು ಕರೆಗಳು ಬರುವ ಕಾರಣದಿಂದ ಮೊಬೈಲ್ ಸಿಗ್ನಲ್ ಕ್ಯಾಚ್ ಮಾಡಲಾಗುತ್ತಿಲ್ಲ. ವರ್ತೂರ್ ಸಂತೋಷ ಅವರ ಅಭಿಮಾನಿ ಬಳಗ ದಿನ ಹೆಚ್ಚಾಗುತ್ತದೆ. ಈ ಕಾರಣದಿಂದ ವರ್ತೂರು ಸಂತೋಷ ಅವರು ಬಹಳ ಪ್ರಖ್ಯಾತಿಯನ್ನು ಹೊಂದುತ್ತಿದ್ದಾರೆ. ಗೆಳೆಯರೇ, ವರ್ತೂರ್ ಸಂತೋಷ ಅವರ ನಿಷ್ಕಲ್ಮಶ ಮನಸ್ಸನ್ನು ಜನ ತುಂಬಾ ಇಷ್ಟಪಡುತ್ತಿದ್ದಾರೆ. ಏಕೆಂದರೆ ಅವರ ಪ್ರಾಣಿ ಪ್ರೀತಿ ಮತ್ತು ಜನಗಳ ಮೇಲೆ ಇಟ್ಟಿರುವ ಪ್ರೀತಿಯನ್ನು ಜನ ತುಂಬಾ ಇಷ್ಟಪಡುತ್ತಿದ್ದಾರೆ. ಗೆಳೆಯರೇ, ನೀವು ಕೂಡ ಅವರಿಗೆ ಕರೆ ಮಾಡಿ ಇದ್ದರೆ ಕಾಮೆಂಟ್ ಮಾಡಿ ಮತ್ತು ಅವರು ಉತ್ತರಿಸಿದ್ದರೆ ಏನೆಂದು ಉತ್ತರಿಸಿದ್ದಾರೆ ಎಂದು ಕಮೆಂಟ್ ಮಾಡಿ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮತ್ತು ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.